ನಮಸ್ಕಾರ, ಶುಭೋದಯ. ನಾನು Shashidhar Bhat. ರಾಜಕಾರಣ ಅಂದರೆ ಹಾಗೇನೆ, ಒಂದು ನಿಮಿಷ ಆಲೋಚನೆ ಮಾಡಿ, ಎಂತೆಂಥ ನಾಯಕರುಗಳು ಏನೇನೋ ಆಗಿ ಹೋಗಿದ್ದಾರೆ. ಒಂದು ಸಮಯದಲ್ಲಿ ಮಿಂಚಿದವರು, ಮೆರೆದವರು, ಮೆರವಣಿಗೆ ಮಾಡಿದವರು, ಮಾಡಿಸಿಕೊಂಡವರು ಇನ್ನು ಯಾವುದೋ ಒಂದು ಸಂದರ್ಭದಲ್ಲಿ ಏನೂ ಇಲ್ಲದೆ ನೇಪಥ್ಯಕ್ಕೆ ಸರಿದು ಹೋಗ್ತಾರೆ. ಸೊ ನೀವು BJP ರಾಜಕಾರಣದಲ್ಲಿ ಇಂಥ ಹಲವರನ್ನ ಗುರುತಿಸ್ಬೋದು. ಉಳಿದ ರಾಜಕೀಯ ಪಕ್ಷಗಳಲ್ಲೂ ಹಾಗೆ. LK ಅದ್ವಾನಿಯ ಬಗ್ಗೆ ಆಲೋಚನೆ ಮಾಡಿ. ಪಾಪ ಆ ಮನುಷ್ಯ ಏನೋ ರಥಯಾತ್ರೆ ಅಂತ ಮಾಡಿ ಕಂಡು ಕಂಡು ಇಟ್ಟಂಗಿ ಎಲ್ಲ ಹೊರೆಸ್ಕೊಂಡು, ಆ ಇಟ್ಟಂಗಿ ಎಲ್ಲೋಯ್ತೋ ಗೊತ್ತಿಲ್ಲ, ಅಯೋಧ್ಯೆಗೆ ಹಾಕ್ಬಿಟ್ಟು ಎದ್ದು ಬಿದ್ದ ಜನ ಎಲ್ಲ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಹಣೆಗೆ ವಿಭೂತಿ ಹಚ್ಚಿಬಿಟ್ಟು ಇಟ್ಟಂಗಿ ಹೊತ್ಕೊಂಡು ಹೊತ್ಕೊಂಡು ಹೋದರು. ಇಟ್ಟಂಗಿ ಹೋಯ್ತು, ಬಂತು ರಾಮ ಮಂದಿರ, ಬಟ್ ಆಡ್ವಾಣಿ ಹೋದರು. ಅವರಿಗೆ ಈ ಕಲ್ಲು ಹಾಕೋದಷ್ಟೇ, ಅವ್ರ ತಲೆ ಮೇಲೆ ಕಲ್ಲು ಹಾಕ್ಬಿಟ್ರು. ಅವರಿಗೆ ರಾಮ ಮಂದಿರ ಉದ್ಘಾಟನೆಗೂ ಕೂಡ ಬರಲಾರದ ಸ್ಥಿತಿ ನಿರ್ಮಾಣ ಆಗೋಯ್ತು. ಮೋದಿ ಬಂದರು, ಸನ್ಮಾನ್ಯ ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ ಅವ್ರನ್ನೆಲ್ಲ ನೇಪಥ್ಯಕ್ಕೆ ತರಿಸಿ ಅವ್ರವ್ರ ಮನೆಗೆ ಕಳಿಸ್ಬಿಟ್ರು. ಮನೇಲಿ ಹೋಗಿ ಅವ್ರ ಬೆಡ್ರೂಮಲ್ಲಿ ಕೂತ್ಕೊಂಡು ಜಪ ಮಾಡೋ ಲೆವೆಲ್ ಮಾಡ್ಬಿಟ್ರು. ರಾಜಕಾರಣ ಹಾಗೇನೆ. ನೀವು ಯೂಸ್ ಆಗ್ತಿರೋ ಇರ್ತೀರಿ, ಎಲ್ವಾ ಕಿತ್ತು ಹೋಗಿ ಹೋಗ್ತಾ ಇರೋ. ನನಗೆ ಈ ಬೆಳಗ್ಗೆ ನೆನಪಾದವ್ರು ಯಾರು ಗೊತ್ತಾ? KS Eshwarappa, ಉಗ್ರ ಪ್ರತಾಪಿ ಈಶ್ವರಪ್ಪ, ಹೊಲಸು ಬಾಯಿ ಈಶ್ವರಪ್ಪ. ಈ ಒಂದೆರಡೇನ್ರಿ, ನಾನು ಯೋಚನೆ ಮಾಡ್ತಾ ಇದ್ದೆ ಈಶ್ವರಪ್ಪನವರ ರಾಜಕೀಯ ಬದುಕಿನಲ್ಲಿ. ನನಗೆ ಮೊದಲು ಅವರು ಅನಿಸಿದ್ದೇನು ಗೊತ್ತಾ, ಅವರು ಈ ಶಿವಮೊಗ್ಗದ ಹಿಂದೂ ಮಹಾಸಭಾದ ಗಣಪತಿ ರೀತಿ ಕಂಡ್ರು ನನಗೆ ಈ ಬೆಳಗ್ಗೆ. ಈ ಹಿಂದೂ ಮಹಾಸಭಾದವರು ಗಣೇಶನ ಇಡ್ತಾರೆ ಶಿವಮೊಗ್ಗದಲ್ಲಿ. ಸೊ ಅದು ಇಟ್ಟಾಗಲೆಲ್ಲ ಗಲಾಟೆ ಆಗೇ ಆಗುತ್ತೆ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ. ಸೊ ಗಲಾಟೆ ಆಗೇ ಬೇಕು, ಹಾಗೇ ಆಗುತ್ತೆ. ಅದರಿಂದ ಭಾಳ ಸೆನ್ಸಿಟಿವ್ ಆದ ಗಣೇಶೋತ್ಸವ ಅದು. ಸೊ ಕೆಲವು ಕಡೆ ಹಾಗೇನೆ, ನೀವು ಈ ಧರ್ಮ ಸಂಘರ್ಷ ಇಲ್ಲದೆ ಯಾವ ಆಚರಣೆಗಳು ಉಳಿಯಲ್ಲ. ಅಲ್ಲಿ ಇವ್ರು ಕಲ್ಲು ಹೊಡಿಬೇಕು, ಇವ್ರು ಕಲ್ಲು ಹೊಡಿಬೇಕು, ಪೊಲೀಸ್ ಬರಬೇಕು, ಅಲ್ಲ ಪೊಲೀಸ್ ವ್ಯಾನ್ ನಿಲ್ಲಿಸ್ಬೇಕು, ಇದರ ಸಾಮಾನ್ಯವಾದದ್ದು. ಸೊ ಹಾಗೇನೆ ಈ ಈಶ್ವರಪ್ಪ ಕೂಡ ಈ ಹಿಂದೂ ಮಹಾಸಭಾದ ಶಿವಮೊಗ್ಗದ ಗಣೇಶನ ಹಾಗೆ. ಅವರ ಬಾಯಿ ಎಷ್ಟು ಹೊಲಸು ಅಂತ ಅಂದರೆ, ಅವರ ಬಾಯಿ ಬಿಟ್ಟರೆ ಕತೆ ಮುಗಿತು. ಅದಕ್ಕೇನೆ ಒಂದ್ಸಲ ಸಿದ್ದರಾಮಯ್ಯ ಹೇಳಿದ್ರು, ನಮ್ಮ ಈಶ್ವರಪ್ಪನೇನ್ರಿ, ಅವರಿಗೆ ಬುದ್ಧಿ ಮತ್ತು ನಾಲ್ಗೆ ನಡುವೆ ಒಂದು ಕನೆಕ್ಷನ್ ತಪ್ಪೋಗಿದೆ ಕಣ್ರಿ ಅಂತೇಳಿ. ಭಾಳ ಸಲ ಹಂಗೆ ಅನ್ಸುತ್ತೆ, ಈ ಕನೆಕ್ಷನ್ ತಪ್ಪೇ ಹೋಗ್ಬಿಟ್ಟಿರ್ಬೇಕು ಅಂತ. ಅವ್ರು ಏನು ಮಾತಾಡ್ತಾರೆ, ಏನು ಬಿಡ್ತಾರೆ, ಯಾವುದೂ ಇಲ್ದಿರ. ಬಟ್ ಒಂದು BJPಯ ರಾಜಕಾರಣದ ಒಂದು ದುರಂತವನ್ನು ಈ ಈಶ್ವರಪ್ಪ ಪ್ರತಿನಿಧಿಸ್ತಾರೆ ಅಂತ.
ನೋಡಿ, ಅವರು ಬಳ್ಳಾರಿಯಿಂದ ಬಂದವರು, ಮೇಸ್ತ್ರಿ ಕೆಲಸಕ್ಕೆ ಶಿವಮೊಗ್ಗಕ್ಕೆ ಬಂದವರು. ಸೊ ಬಂದ ಮೇಲೆ ಅಲ್ಲಿ BJPಯನ್ನು ಕಟ್ಟಿದ್ರು, ಚಡ್ಡಿ ಹಾಕ್ಕೊಂಡ್ರು, ಹೋಗ್ಬಿಟ್ರು. ಚಡ್ಡಿ ಹಾಕ್ಕೊಂಡು ಹೋಗಿ ಅಲ್ಲಾಡಿಸ್ತಾ ಸದಾ ವತ್ಸಲೆ ಮಾತ್ರ ಭೂಮಿ ಅಂದರು. ಇದ್ದಕ್ಕಿದ್ದಾಗ ದೇಶ ಪ್ರೇಮ, ಧರ್ಮ ಪ್ರೇಮ ಎಲ್ಲ ಬಂತು ಬಂತು ಬಂತು. ಇದ್ದಕ್ಕಿದ್ದಾಗ ಮಹಾನ್ ನಾಯಕರಾದರು. ಈ ಸನ್ಮಾನ್ಯ ಯಡಿಯೂರಪ್ಪ, ಶಂಕರಮೂರ್ತಿ, ಹಾಗೆಯೇ ಈಶ್ವರಪ್ಪ, ಮೂರು ಜನ ಶಿವಮೊಗ್ಗದಲ್ಲಿ BJPಯನ್ನು ಕಟ್ಟಿದ್ರು. BJPಯನ್ನು ಕಟ್ತಾ ಕಟ್ತಾ ತಮ್ಮ ಸಾಮ್ರಾಜ್ಯವನ್ನು ಕಟ್ಕೊಂಡ್ರು. ನೀವು ಶಿವಮೊಗ್ಗದಲ್ಲಿ ಎಲ್ಲಿ ಹೋಗಿ ನೋಡಿದರೆ ಒಂದು ಕಲ್ಲು ಒಗೆದ್ರೆ ನೀವು ಆ ಕಲ್ಲಿದೆಯಲ್ಲ, ಅದು ಈಶ್ವರಪ್ಪನವರ ಆಸ್ತಿ ಮೇಲೋ, ಯಡಿಯೂರಪ್ಪನವರ ಆಸ್ತಿ ಮೇಲೋ, ಶಂಕರಮೂರ್ತಿಯವರ ಆಸ್ತಿ ಮೇಲೆ ಹೋಗ್ಬಿಡುತ್ತೆ ಅಂತ. ನೀವು ಯಾವುದು ಕೇಳಿ, ಈ ಪೆಟ್ರೋಲ್ ಬಂಕ್ ಯಾರ್ದು? ಈಶ್ವರಪ್ಪಂದು. ಇದು ಯಾರ್ದು? ಅದು ಯಡಿಯೂರಪ್ಪಂದು, ಇದು ಶಂಕರಮೂರ್ತಿದು. ಆ ರೀತಿ ತಮ್ಮದೇ ಆದ ಸಾಮ್ರಾಜ್ಯವನ್ನು ನಿರ್ಮಿಸಿದ್ರು, BJPಯನ್ನು ಕಟ್ಟಿದ್ರು. ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ BJPಯನ್ನು ಕಟ್ತಾ ಕಟ್ತಾ ಬಂದ ಹಾಗೆ ಈ ಕೋಮುದ್ವೇಷವನ್ನು ಬಿತ್ತುವುದೇನಿದೆ ಅದನ್ನು ಈಶ್ವರಪ್ಪ ಜಾಸ್ತಿ ಮಾಡ್ತಾ ಬಂದರು. ಅವ್ರಿಗೆ ಗೊತ್ತಾಯ್ತು it is saleable ಅಂತ, ಇದು ಮಾರಾಟ ಆಗುತ್ತೆ. ನೀವು ಬೇರೆ ಕಮ್ಯುನಿಟಿಯವ್ರನ್ನ ಬೈದ ತಕ್ಷಣ ನೀವು ನಾಯಕರಾಗ್ಬಿಡ್ತೀರಿ ಅನ್ನೋ ಭ್ರಮೆ ಬಂತು. ಸೊ ಇಲೆಕ್ಷನಿಗೆ ನಿಂತರು, ಗೆದ್ದರು, ಬಿದ್ದರು. ಅದರಂತೆ ಈಶ್ವರಪ್ಪನವರ ಸಾಮ್ರಾಜ್ಯ ವಿಸ್ತರಿಸ್ತಾ ಹೋಯಿತು. ಸಾಮಾನ್ಯ ಕಾರ್ಮಿಕನಾಗಿ ಬಂದವರು ಸಾವಿರಾರು ಜನ ಕಾರ್ಮಿಕರನ್ನ ಇಟ್ಟುಕೊಂಡು ಕೆಲಸ ಮಾಡಿಸುವ ಸ್ಥಿತಿಗೆ ತಲುಪಿದ್ರು. ಬೆಳೆದ್ರು ಬೆಳೆದ್ರು ಬೆಳೆದ್ರು. ಅದು ಎಷ್ಟು ಬೆಳೆದ್ರು ಅಂದ್ರೆ ಮಂತ್ರಿ ಆದಮೇಲೆ ಮನೆಯಲ್ಲೇ ನನ್ನ ಮಗನು ನೋಟ್ ಕೌಂಟಿಂಗ್ ಮಿಷಿನ್ ಇಟ್ಕೊಬಿಟ್ರು. ಅದು ಒಂದೆರಡು ಅಲ್ಲ ಅನ್ಸುತ್ತೆ, ಯಾರೋ 6 8 ಆಯಿತು, ಯಾವಾಗಲೂ ರೈಡ್ ಅದ ಸಿಕ್ಕಾಕೊಂಡು. ಮನೆ ತುಂಬ ನೋಟ್ ಕೌಂಟಿಂಗ್ ಮಿಷಿನ್ಗಳು. ಯಾಕದು ಅಂದರೆ ನೀವು ಸುಮ್ಮನೆ ನೋಟ್ ಕೌಂಟ್ ಮಾಡಿ ನಿಲ್ಸಕ್ಕೆ, ಲೆಕ್ಕ ಮಾಡಿ ಮುಗ್ಸೋಕ್ಕೆ ಆಗಲ್ಲ. ಅದಕ್ಕೆ ನೋಟ್ ಕೌಂಟಿಂಗ್ ಮಿಷಿನ್ ಇಟ್ಕೊಂಡ್ರು. ಕೌಂಟ್ ಮಾಡಿದ್ರು ಮಾಡಿದ್ರು ಮಾಡಿದ್ರು, ತುಂಬಿದ್ರು ತುಂಬಿದ್ರು. ಎಲ್ಲ ದೇಶ ಪ್ರೇಮಕ್ಕೆ ಮಾಡೋದಲ್ವಾ? ಸೊ BJPಯವರು ಭ್ರಷ್ಟಾಚಾರ ಮಾಡಿದ್ರೆ ಟೀಕೆ ಮಾಡೋಂಗಿಲ್ಲ, ಅವರು ದೇಶ ಪ್ರೇಮಕ್ಕಾಗಿ ಧರ್ಮವನ್ನು ಉಳಿಸೋದಕ್ಕೆ ಮಾಡ್ತಾರೆ. ಹಿಂದೂ ಧರ್ಮ ಉಳಿಸೋದಕ್ಕೆ ಕಾಸು ಹೊಡಿಬೇಕು, ಹಿಂದೂ ಧರ್ಮ ಉಳಿಸೋದಕ್ಕೆ ಭ್ರಷ್ಟಾಚಾರ ಮಾಡಬೇಕು, ಹಿಂದೂ ಧರ್ಮ ಉಳಿಸೋದಕ್ಕೆ ಬೆಂಕಿ ಹಚ್ಚಬೇಕು, ಹಿಂದೂ ಧರ್ಮ ಉಳಿಸೋದಕ್ಕೆ ಮುಸ್ಲಿಮರು ಕ್ರಿಶ್ಚಿಯನ್ರ ವಿರೋಧ ಮಾಡಬೇಕು, ಹಿಂದೂ ಧರ್ಮ ಉಳಿಸೋದಕ್ಕೆ ಮಸೀದಿಗಳಿಗೆ ನುಗ್ಗಿಸ್ಬೇಕು, ಹಿಂದೂ ಧರ್ಮ ಉಳಿಸೋದಕ್ಕೆ ಚರ್ಚ್ಗಳಿಗೆ ನುಗ್ಗಿಸ್ಬೇಕು, ಎತ್ತು ಕಟ್ಟಬೇಕು, ಬೆಂಕಿ ಹಚ್ಚಬೇಕು, ಹೊಡೆದಾಟ ಮಾಡಿಸ್ಬೇಕು. ಇಷ್ಟೆಲ್ಲ ಕೆಲಸಗಳಿವೆ. ಆ ಕೆಲಸ ಮಾಡೋದಕ್ಕೆ ಕಾಸು ಬೇಡ ಸ್ವಾಮಿ, ಬೇಕಾ ಬೇಕು. ಕಾಸು ಮಾಡೋದಕ್ಕೆ ಕಾಸು ಹೊಡಿಬೇಕು. ಅದು ಯಾರೋ ಪಾಪ ಒಬ್ಬನು ಆ ಕಾಂಟ್ರಾಕ್ಟ್ರು, ಬೆಳಗಾವಿ ಕಾಂಟ್ರಾಕ್ಟ್ರು, ಅವನ ಹತ್ರ ಎಲ್ಲ ಲಂಚ ತಗೊಳಕ್ಕೆ ಹೋಗಿ ಅವ್ನು ಬರೆದ್ಬಿಟ್ಟು ಗೋಟಕ್ಕಂತ ಶಿವನ ಪಾದ ಸೇರೇ ಬಿಟ್ಟ. ಇದೇನೋ ತನ್ಕಾರಿ ಮಾಡಿ ಇನ್ನೊಂದು ಮಾಡಿ ಮತ್ತೊಂದು ಮಾಡಿ ತಪ್ಸ್ಕೊಬಿಟ್ರು ಈಶ್ವರಪ್ಪ. ತಪ್ಸ್ಕೊಂಡೇ ಬಿಟ್ರು, ಉಳ್ಕೊಬಿಟ್ರು. ಸೊ ನಾನು ಪ್ರಾಮಾಣಿಕ ಅಂದರು. ಸೊ ಅಂದರೆ ಅವ್ರ ಮೇಲಿನ ಆರೋಪ ಪ್ರೂವ್ ಆಗಿಲ್ಲ ಅಥವಾ ಪ್ರೂವ್ ಆಗದ ಕೊಟ್ಟಿಲ್ಲ ಒಟ್ಟೇನು ಬಿಡಿ. ಈ ರೀತಿ ಹಣ ದುಡ್ಡು ಎಲ್ಲ ಸಂಗ್ರಹ ಮಾಡ್ತಾ ಮಾಡ್ತಾ ಕೊನೆಗೆ ಒಂದು ಆಸೆ ಬಂತು ಅವರಿಗೆ.
ಪಾಪ ಸರಳವಾದ ಆಸೆ ಕಣ್ರಿ. ಸೊ ಯಡಿಯೂರಪ್ಪನವ್ರ ಮಗ ಪಕ್ಷದ ಅಧ್ಯಕ್ಷ ಎಲ್ಲ ಆಗ್ತಿದ್ದಾರೆ, ಇನ್ನು ನನ್ನ ಮಗನ ಮಾಡೋದು ಬೇಡವಾ? ಹರೀಶ್ಗೆ ನನ್ನ ಮಗ ಕಾಂತೇಶ್ನ ಏನು ಮಾಡಲಿಲ್ಲ ನಾನು? ಅವನು ರಾಜಕೀಯವಾಗಿ ನಾನು ಪುನರ್ವಸತಿ ಮಾಡಿದೆ, ಈ ಸಾಮ್ರಾಜ್ಯ ಕಟ್ಟಿ ಏನು ಪ್ರಯೋಜನ? ಇಷ್ಟೆಲ್ಲ ಆಸ್ತಿ ಮಾಡಿ ಏನು ಪ್ರಯೋಜನ? ಸಮಾಜ ನಡುವೆ ಬೆಂಕಿ ಹಚ್ಚಿ ಏನು ಪ್ರಯೋಜನ? ಹಿಂದೂ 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 ಅಂತ ಹೇಳಿ ಏನು ಪ್ರಯೋಜನ? ಸಾರ್ವಜನಿಕ ಗಣೇಶೋತ್ಸವದಲ್ಲಿ ಗಲಾಟೆ ಮಾಡಿಸಿ ಏನು ಪ್ರಯೋಜನ ಅಲ್ವಾ? ಏನಾಗುತ್ತೆ? ಏನು ಅಲ್ಟಿಮೇಟ್ಲಿ ಮಗ ಅಲ್ವಾ, ಸಾಮ್ರಾಜ್ಯ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂದರು. ಹೋಗ್ಬಿಟ್ಟು ಹಾವೇರಿಲಿ ಇಲೆಕ್ಷನ್ ಹೋಗಿ ನನ್ನ ಮಗನ ನಿಲ್ಲಿಸ್ಬೇಕು ಅಂತೆಲ್ಲ ರೆಡಿ ಮಾಡ್ಕೊಂಡ್ರು, ಎಲ್ಲ ಮಾಡಿದ್ರು. ಸೊ ಪಕ್ಷದ ವರಿಷ್ಠರು ಯಾರೋ ಹೇಳಿದ್ರಂತೆ, ಸಂಘ ಪರಿವಾರದವರು, ಏನೇ ಇಶ್ಯೂ ತಲೆ ಕೆಡಿಸ್ಕೊಬೇಡ, ನೀನು ಅಷ್ಟೆಲ್ಲ ಶಿವಮೊಗ್ಗದಲ್ಲಿ ಬೆಂಕಿ ಹಚ್ಚಿದ್ಯಾ, ಅಷ್ಟೆಲ್ಲ ಹಿಂದೂ ಮುಸ್ಲಿಂ ಗಲಾಟೆ ಹಾಕಂಗೆ ನೋಡ್ಕೊಂಡಿದ್ಯಾ, ಈಗಲೂ ಕೂಡ ಗಣೇಶೋತ್ಸವ ಬಂದರೆ ಜನ ಕಲ್ಲು ಹೊಡೆದು ಬಡಿಯೋಷ್ಟು ಮಾಡ್ತೀಯ ನೀನು, ನೀ ಸಾಮಾನ್ಯ ಅಲ್ಲ ಇಶ್ಯೂ, ನಿನ್ನ ಮಗನಿಗೂ ಮಾಡೋಣ. ಇವ್ರು ಆಗತ್ತೆ ಅಂದರು. ಇದಕ್ಕಿದ್ದ ಮಗನ ಕರ್ಕೊಂಡು ಹಾವೇರಿಗೆ ಓಡಾಡೋಕ್ಕೆ ಶುರು ಮಾಡಿದ್ರು, ಮತ್ತೊಂದು ಮಾಡಿದ್ರು, ಮತ್ತೊಂದು ಮಾಡಿದ್ರು, ಬಂದರು ಬಂದರು ಬಂದರು. ಅಲ್ಟಿಮೇಟ್ಲಿ ತಪ್ಪಾಗೋಯ್ತು ಟಿಕೆಟ್, ಗೂಟ ಬಿತ್ತು. ಗೂಟ ಬಿದ್ದ ತಕ್ಷಣ ರಿಬೆಲ್ ಆಗ್ಬಿಟ್ರು, ಮಗನ ಸಲುವಾಗಿ ರಿಬೆಲ್ ಆಗ್ಬಿಟ್ರು. ಬಹುತೇಕ ನಮ್ಮ ರಾಜಕಾರಣಿಗಳೆಲ್ಲ ಹಂಗೆ. ಈಗ ನೀವು ಬೇಕಾದರೆ ನೋಡಿ, ನೀವು ಸನ್ಮಾನ್ಯ Devegowda ರಿಂದ ಹಿಡಿದು ಬಸವರಾಜ Bommai ಯಿಂದ ಹಿಡಿದು ಎಲ್ಲರೂ ಮಗನ ಸಲುವಾಗಿ ರಿಬೆಲ್ ಆಗ್ತಾರೆ. ಮಗನ ಸಲುವಾಗಿ ಪ್ರತಿಭಟನೆ, ಮಕ್ಕಳು ರಿಹ್ಯಾಬಿಲಿಟೇಟ್ ಮಾಡದೆ ನಮ್ಮ ಮುಕ್ತಿ ಇಲ್ಲ. ಅಲ್ಲಿ ಮೇಲ್ಗಡೆ ಅವ್ರಿಗೆ ಇರ್ಬೇಕಲ್ವ ಜಾಗ, ಮುಕ್ತಿ ಪಡ್ಕೋಬೇಕು, ಮುಕ್ತಿಗಾಗಿ ಮತ್ತು ಸ್ವರ್ಗದಲ್ಲಿ ಒಂದು ಸ್ಥಾನ ಇಟ್ಕೋಬೇಕು ಅಂದರೆ ಇಲ್ಲಿ ಮಕ್ಕಳನ್ನ ರಿಹ್ಯಾಬಿಲಿಟೇಟ್ ಮಾಡಿ ಹೋಗ್ಬೇಕು. ಸೊ ಸರಿ, ಟಿಕೆಟ್ ತಪ್ಪಿತು. ಅಷ್ಟೊತ್ತಿಗೆ ಅವ್ರನ್ನ ಹೆದರ್ಸಕ್ಕೆ ಆಮೇಲೆ ಒಂದು ರಾಯಣ್ಣ ಬ್ರಿಗೇಡ್ ಅಂತ ಏನೋ ಒಂದು ಮಾಡಿ ಒಂದಿಷ್ಟು ಜನ ಕಟ್ಕೊಂಡ್ರು, ಒಂದಿಷ್ಟು ಓಡಾಡಿದ್ರು, ಒಂದಿಷ್ಟು ದುಡ್ಡು ಖರ್ಚು ಮಾಡಿದ್ರು. ಖರ್ಚು ಮಾಡೋಕ್ಕೆ ಏನು ಸ್ವಾಮಿ, ಹಡಬೆ ದುಡ್ಡಿದ್ರೆ ಯಾರು ಯಾವ್ದು ಬೇಕಾದ್ರೂ ಖರ್ಚು ಮಾಡಬೇಕು. ಕಾಸು ಇಲ್ದಿದ್ರೆ ಮಾತ್ರ ನಾವು ಭಜನೆ ಮಾಡ್ಬೇಕಷ್ಟೆ. ಕಾಸು ಇರೋಬೇಕಾದ್ರೆ ಯಾವ ದೊಡ್ಡ ಮಾತದು. ಸರಿ, ರಾಯಣ್ಣ ಬ್ರಿಗೇಡ್ ಅಂದರು, ರಾಯಣ್ಣ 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 ಅಂದರು, ಆಯಿತಾ. ರಾಯಣ್ಣ ನಮ್ಮವನು ಅಂದರು, ರಾಯಣ್ಣ ಕುರುಬ, ನಾನು ಕುರುಬ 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 ಅಂದರು, ಆಯಿತಾ. ಸೊ ಆ ಟೈಮ್ನಲ್ಲಿ ಅವ್ರಿಗೆ ಕನಕದಾಸರ ನೆನಪಾಗಿಲ್ಲ, ಬರೀ ರಾಯಣ್ಣ ಮಾತ್ರ ನೆನಪಾದರು. ಯಾಕಂದರೆ ಅವ್ರಿಗೆ ಈ BJPಯವ್ರಿಗೆ ಇನ್ನೊಂದೇನು, ಕೈಯಲ್ಲಿ ಕತ್ತಿ ಹಿಡ್ದವ್ರು ಬೇಕು ಹಾಕೋದು. ಕನಕದಾಸರ ಕೈಯಲ್ಲಿ ಕತ್ತಿ ಇರಲಿಲ್ಲ ಅಲ್ವಾ, ಕತ್ತಿ ಇರೋದು ರಾಯಣ್ಣನ ಕೈಯಲ್ಲಿ. ಸೊ ಕತ್ತಿ ಹಿಡ್ದವ್ರಿಗೆ ಇಷ್ಟ, ಯಾಕಂದರೆ ಕತ್ತಿ ಒಂಥರ ಕೊಲ್ಲುವುದನ್ನು ಸಂಕೇತಿಸುತ್ತೆ ಅಲ್ವಾ, ರಕ್ಷಣೆ ಮಾತ್ರ ಅಲ್ಲ, ಸರಿ ಫಿನಿಶಿಂಗ್. ಸೊ ಅದಕ್ಕೆ 15 ಎಲ್ಲ ಮಾಡಿದ್ರು. BJPಯವ್ರು ಯಾರೋ ಬಂದರು, ಸರಿ ಬೇಡ ಕಣಣ್ಣ ಅಂದರು. ಬೇಡಪ್ಪ ಅಣ್ಣ ಬೇಡ, ಬಿಟ್ಬಿಡೋ ಈಶ್ವರಪ್ಪ ಬೇಡ ಅಂದರು. ಸರಿ ಅಂತೇಳಿ ಅವ್ರು ಒತ್ತಡಕ್ಕೆ ಬಂದು ನಿಲ್ಲಿಸಿದ್ರು. ಈ ಕಡೆ ಮಗನಿಗೂ ಟಿಕೆಟ್ ಸಿಕ್ಕಿಲ್ಲ. ಈ ರಿಬೆಲ್ಲಾಗಿ ನಿಂತು ಎಲ್ಲ ಮಾಡಿ ಓಡಿಸ್ಕೊಂಡ್ರು, ಜನ ಸಪೋರ್ಟು ಮಾಡಿಲ್ಲ, ಎಷ್ಟು ಬೆಂಕಿ ಹಚ್ಚಿದ್ರು ಏನಾಗ್ತಿಲ್ಲ. ಸೊ ಒಟ್ಟಾರೆ You see that ಅವರ ಸ್ಥಿತಿ ಏನಾಯಿತು ಅಂದರೆ, ಈ ನಮ್ಮ ಅದ್ವಾನಿ, ಮುರಳಿ ಮನೋಹರ್ ಜೋಶಿ ಹಾಗೆ ಮಾರ್ಗದರ್ಶಕ ಮಂಡಳಿ ಅವ್ರಿಗಾರು ಇತ್ತು, ಇವರಿಗೆ ಮಾರ್ಗನೂ ಇಲ್ಲ, ದರ್ಶಕನೂ ಇಲ್ಲ, ಅಂಥದ್ದು ಇಲ್ಲ ಲೆವೆಲಿಗೆ ಬಂದ್ಬಿಟ್ರು. ಅದೇನೋ ಇನ್ನೊಂದು ಸಲ ಇನ್ಯಾವುದೋ ಒಂದು ಹೆಸರು ಚೇಂಜ್ ಮಾಡ್ಕೊಂಡು ಏನೋ ಮಾಡೋಕ್ಕೆ ಹೊರಟರು. ಹೋಗ್ಬಿಟ್ಟು ಅಲ್ಲಿ ಇವ್ರ ಜೊತೆ ಯತ್ನಾಳ್ ಜೊತೆ ಕೈ ಜೋಡ್ಸೋಕ್ಕೆ ಟ್ರೈ ಮಾಡಿದ್ರು. ಯತ್ನಾಳ್ ಕೂಡ ಅವ್ರನ್ನೇನು ಒಳಗೆ ಬಿಟ್ಕೊಂಡಿಲ್ಲ. ಅದ್ರ ಜೊತೆಗೆ RSS ಅವ್ರದ್ದು ಏನಿತ್ತು ಅಂದರೆ, ಅವರಿಗೆ ಈ ಈಶ್ವರಪ್ಪ ಯಾವ ಪಾತ್ರವನ್ನು ನಿರ್ವಹಿಸ್ತಾರೋ, ಯಾವ ಕೆಲಸವನ್ನು ಮಾಡ್ತಾರೋ ಅದಕ್ಕಿಂತ ಅತ್ಯುತ್ತಮವಾಗಿ ಆ ಕೆಲಸವನ್ನು ಬಸನಗೌಡ ಪಾಟೀಲ್ ಯತ್ನಾಳ್ ಮಾಡ್ತಾರೆ ಅನ್ನೋದು RSS ಅವ್ರ ಗಮನಕ್ಕೆ ಬಂತು. ಅದರಿಂದ ನಾವೇನು ಮಾಡೋಣ ಅಂದರೆ, will have to push Basanagouda Patil Yatnal, ಈ ಈಶ್ವರಪ್ಪ ಬೇಡ ಯೂಸ್. ಇದೊಂಥರ ಎಕ್ಸ್ಪೈರಿ ಆದಂಥ ಮೆಡಿಸಿನ್ ಟೈಪ್ ಅದು. ಈಸಿ ಎಕ್ಸ್ಪೈರಿ ಆಗೋಗ್ಬಿಟ್ಟಿದೆ, ಅದಕ್ಕೆ ಅದನ್ನು ಯೂಸ್ ಮಾಡಿ ಆಗೋಗಿದೆ, ಎಲ್ಲೆಲ್ಲಿ ಕೊಡ್ಬೇಕಾ ಕೊಟ್ಟು ಬೆಂಕಿ ಹಚ್ಚಿ ಎಲ್ಲ ಮಾಡಿ ಮುಗಿದೋಗ್ಬಿಟ್ಟಿದೆ. ಅದಕ್ಕೆ ಅವ್ರು ಏನು ಮಾಡಿದ್ರು ಅಂದರೆ, ಇವ್ರನ್ನ ಇಟ್ಕೊಳ್ಳೋಣ, ಹೊಸ ಔಷಧಿ ಇದು ಅಂತ ಯತ್ನಾಳ್ ಇಟ್ಕೊಂಡ್ರು. ಅವ್ರು ಮತ್ತೆ ಇನ್ನೊಂದು ಬ್ಯಾಕ್ವರ್ಡ್ ಕ್ಲಾಸನ್ನು ಪ್ರತಿನಿಧಿಸುವ ಈಶ್ವರಪ್ಪನಕ್ಕಿಂತ ಲಿಂಗಾಯತರು ಪ್ರತಿನಿಧಿಸುವ ಯತ್ನಾಳ್ ಬೆಟ್ರು ಅನ್ನಿಸ್ತು. ಅವ್ರ ಬೇಸ್ ಇದೆಯಲ್ಲ, BJP base ಲಿಂಗಾಯತರಲ್ವ, ಸೊ ಬೆಟ್ರು ಅಂಥೇಳಿ ಅವ್ರಿಗೆ ಪ್ರೋತ್ಸಾಹ ಕೊಟ್ಬಿಟ್ಟು ವಕ್ಫ್ ಅದು ಇದು ಹಿಡ್ಕೊಂಡು ಈಶ್ವರಪ್ಪ ಯಾವ ಕೆಲಸವನ್ನು ನಿಲ್ಲಿಸಿದಾರೋ ಅಲ್ಲಿಂದ ಮುಂದುವರಿಸುವ ಜವಾಬ್ದಾರಿಯನ್ನು ಬಸನಗೌಡ ಪಾಟೀಲ್ ಯತ್ನಾಳ್ ಕೊಡಲಾಯ್ತು. ಯತ್ನಾಳ್ ಅವರು ಹಿಡ್ಕೊಂಡು ಹೊಂಟ್ಬಿಟ್ರು. ವಕ್ಫ್ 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 ಅಂದರು, ಲಕ್ಷಾಂತರ ಕೋಟಿ ಆಸ್ತಿ ಹೋಯ್ತು ಅಂದರು ಹಣೆ ಮೇಲೆ. ಸೊ ವಾಜಪೇಯಿ ಸಚಿವ ಸಂಪುಟದಲ್ಲಿ ಇದ್ದಾಗ ಯತ್ನಾಳ್ ಹಣೆ ಮೇಲೆ ಈ ರೀತಿ ನಾಮ ಹಾಕ್ತಿರ್ಲಿಲ್ಲ. ಈಗ ನೀವು ಗಮನಿಸಿ ಅವ್ರನ್ನ ಉದ್ದ ಮೇಲಿಂದ ಇಲ್ಲಿಂದ ಹಿಡಿದ್ಬಿಟ್ಟು ಇಲ್ಲಿವರೆಗೆ ಹಾಕತ್ತಾರೆ ನೋಡಿ. ಇದು ನಾರ್ತ್ ಇಂಡಿಯಾದ ಬಂದಿದ್ದು ಈ ನಾಮ ಹಾಕೋದು. It is ತುಂಬ ಸಾಂಕೇತಿಕ ಅದು, ಅದು ನಾನೇನು ವಿವರಿಸಕ್ಕೆ ಹೋಗಲ್ಲ. ಆದರೆ ವಾಜಪೇಯಿ ಜೊತೆಗೆ ಇರಬೇಕಾದ್ರೆ ಯತ್ನಾಳ್ ಹಿಂಗೆ ಇರಲಿಲ್ಲ. ಯಾಕೆಂದರೆ ವಾಜಪೇಯಿ ವಾಸ್ ಅವರು ಉಳಿದ ಲೀಡರ್ಸ್ ಅಂತ ಇರಲಿಲ್ಲ, ಅವ್ರು ಈ ರೀತಿ ಎಕ್ಸ್ಟ್ರೀಮ್ ಆಗಿ ಹೋಗೋದಕ್ಕೆ ಕೊಡ್ತಿರಲಿಲ್ಲ. ಸೊ ಈಗ ಇಲ್ಲಿ ಬಂದ ಮೇಲೆ ಇವರು ಯತ್ನಾಳ್ ದೊಡ್ಡ ನಾಮ ಹಾಕಿದ್ರು, ಈಶ್ವರಪ್ಪ ನಾಮ ಸಣ್ಣದಾಯಿತು. ಈಶ್ವರಪ್ಪ ಈಗ ಈಗಿನ ಪ್ರಶ್ನೆ, ಈಶ್ವರಪ್ಪ ಅವರ ರಾಜಕೀಯ ಬದುಕು ಮುಗೀತಾ ಅನ್ನೋದು, ಅದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. I think so, ಮುಗೀತು ಅವ್ರ ರಾಜಕೀಯ ಬದುಕು. ಅವ್ರು ಮಾಡಿರುವ ತಪ್ಪು ಅಂದರೆ ಯಡಿಯೂರಪ್ಪನವರು ಜೊತೆಗೆ ಸೆಡ್ಡು ಹೊಡಿಯೋಕೆ ಹೋದ್ರು. ಯಡಿಯೂರಪ್ಪ ಮತ್ತು ಅವರ ಪುತ್ರರತ್ನ ಜೊತೆ ಸೆಡ್ಡು ಹೊಡಿಯೋಕೆ ಹೋಗಿ ಇವರು ಸೊಂಟ ಪಡ್ಕೊಬಿಟ್ರು. ಅವರು ಇದನ್ನು ಮಾಡಿಲ್ಲ, ನಿರೀಕ್ಷೆ ಮಾಡಿಲ್ಲ. ಯಡಿಯೂರಪ್ಪ ಮತ್ತು ಅವ್ರ ಮಗ ವಿಜೇಂದ್ರ ಶಕ್ತಿ ಏನು, ಅದ್ರ ಜೊತೆಗೆ BJP RSS ವರಿಷ್ಠರು ಏನಿದ್ದಾರೆ ಅವರು ಯಾರನ್ನು ಯಾವ ರೀತಿ ಯಾವ ಸಂದರ್ಭದಲ್ಲಿ ಉಪಯೋಗಿಸ್ಕೋತಾರೆ, ಯಾರನ್ನು ತೆಗೆದು ಚರಂಡಿಗೆ ಹಾಕ್ತಾರೆ. ಸೊ ಹಾಗಾಗಿ ಈ ಹೊಲಸು ಬಾಯಿ ಈಶ್ವರಪ್ಪ ಚರಂಡಿಗೆ ಹೋಗಿ ಬಿದ್ದರು. ಅವರಿಗೆ ಅವ್ರಿಗಿಂತ ಬೆಟರು ನೀವು ಯು ಸಿ ಯಾರಿಗೆ ಪ್ರಿಫರೆನ್ಸ್ ಕೊಡಬೇಕು ಅಂದಾಗ BJP ಮತ್ತು RSSನವರಿಗೆ ಸನ್ಮಾನ್ಯ ಯಡಿಯೂರಪ್ಪ ಅವ್ರ ಕಂಪ್ನಿನ ಬೆಟ್ರು ಅನ್ನಿಸ್ತು, ಅವ್ರು ಇಟ್ಕೊಂಡ್ರು. ಇದು ಇವ್ರಿಗೆ ಅರ್ಥನೇ ಆಗಿಲ್ಲ.
ನಾ ಬೆಳಗ್ಗೆ ಹೋಗ್ಬಿಟ್ಟು ಸದಾ ವತ್ಸಲೆ ಅಂತ ಕವಾಯತ್ ಮಾಡಿದ್ದೀನಿ, ಕೈಯಲ್ಲಿ ಲಾಠಿ ಇಟ್ಕೊಂಡು ತಿರ್ಸಿದ್ದೀನಿ, ಲಾಠಿ ಆ ಕಡೆ ತೋರಿಸಿದ್ದೀನಿ, ಆದ್ದರಿಂದ RSS ನನ್ನ ಕೈ ಬಿಡಲ್ಲ, ನನ್ನ ಮಗನ ರಿಹ್ಯಾಬಿಲಿಟೇಟ್ ಮಾಡ್ತಾರೆ ಅಂತಲ್ಲ ಪಾಪ ಈಶ್ವರಪ್ಪ ಅಂತ. ಈಗ ದುಃಖ ತಪ್ತರಾಗಿದೆ. ಬಟ್ ಏನು ತೊಂದರೆ ಏನಿಲ್ಲ ಬಿಡ್ರಿ, ಕಾಸು ಮಾಡಿ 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 ಮಲಗಿಸ್ತಾರೆ. ಈಗ ಅವರು ಆ ನೋಟ್ ಕೌಂಟಿಂಗ್ ಮಿಷಿನ್ ಯೂಸ ಮಾಡ್ತಾರ ಇಲ್ಲೋ ಗೊತ್ತಿಲ್ಲ ನನಗೆ. 8-9 ಇತ್ತಂತೆ ಕಣ್ರಿ ನೋಟ್ ಕೌಂಟಿಂಗ್ ಮಿಷಿನ್, ಒಂದಲ್ಲ. ಇನ್ನು BJP ಯಾರ ನಾಯಕರ ಮನೇಲಿ ನೋಟ್ ಕೌಂಟಿಂಗ್ ಮಿಷಿನ್ ಇದೆಯೋ ಗೊತ್ತಿಲ್ಲ, ಕಾಂಗ್ರೆಸ್ ನಾಯಕರ ಮನೇಲೂ ಇರ್ಬೋದು, ರಾಜಕಾರಣಿಗಳು ಇಟ್ಕೊಂಡಿರ್ತಾರೆ. ಲೆಕ್ಕ ಮಾಡಿ ಪೂರೈಸೋದೇ ಆಗ್ರಿ, ಗೋಣಿಚೀಲದಲ್ಲಿ ಬರುತ್ತೆ, ಇನ್ನೊಂದ್ರಲ್ಲಿ ಬರುತ್ತೆ, ಮತ್ತೊಂದ್ರಲ್ಲಿ ಬರುತ್ತೆ, ದುಡ್ಡಲ್ವಾ, ಅದು ಲೆಕ್ಕ ಮಾಡೋದು ಈಸಿನಾ? ಅದಕ್ಕೆ ನೋಟ್ ಕೌಂಟಿಂಗ್ ಮಿಷಿನ್ ಇಟ್ಕೊಂಡಿರ್ತಾರೆ. ಸೊ ಈಶ್ವರಪ್ಪ ಕೂಡ ನೋಟ್ ಕೌಂಟಿಂಗ್ ಮಿಷಿನ್ ಇಟ್ಕೊಂಡಿದ್ರು. ಇನ್ನು ನನಗನ್ಸೋ ಹಾಗೆ ಅವ್ರು ಮನೇಲಿ ಕೂತ್ಕೊಂಡು ಈಗಾಗಲೇ ಸಂಗ್ರಹಿಸುವ ದುಡ್ಡು ಕೌಂಟ್ ಮಾಡ್ತಾ ಕೂತ್ಕೊಳ್ಳೋದು ಅಂತ, ಮೊಮ್ಮಕ್ಕಳನ್ನ ಆಡ್ತಾ ಕೂತ್ಕೋಬೋದು. ಪಾಪ ಕಾಂತೇಶ್ ಒಳ್ಳೆ ಹುಡುಗ, ನನಗೂ ಗೊತ್ತವರು, ಬಟ್ ಒಳ್ಳೆತನ ಒಂದು ರಾಜಕಾರಣದಲ್ಲಿ ಸಾಕಾಗಲ್ಲ ಅಲ್ವಾ? ಅವ್ರ ಒಳ್ಳೆತನದ ಜೊತೆಗೆ ಈಶ್ವರಪ್ಪನ ದಡ್ಡತನನೂ ಕಾಂತೇಶ್ಗಿದೆ ಅಂತ ನನಗೆ ಅನುಮಾನ ಇದೆ, ಆಯಿತಾ? ಸೊ ಹೀಗಾಗ್ಬಿಟ್ಟು ಅವ್ರ ರಾಜಕೀಯ ಬದುಕು ಏನಾಗುತ್ತೆ ಅಂತ ಹೇಳೋದು ಕಷ್ಟ. ಈಶ್ವರಪ್ಪ ಅವ್ರ ರಾಜಕೀಯ ಬದುಕು ಮಾತ್ರ ಮುಗೀತು ಅನಿಸುತ್ತೆ. ನಾನೀಗ ಹೇಳಿದಾಗ ಆ ಎಕ್ಸ್ಪೈರಿ ಡೇಟ್ ಮುಗಿದೋಗಿದೆ. ಆದ್ದರಿಂದ RSS BJP ಅವರನ್ನು ಎತ್ತಿ ಚರಂಡಿಗೆ ಒಗೆದಿದ್ದಾರೆ. ಸೊ ಈಶ್ವರಪ್ಪ ಹೊಲಸು ಬಾಯಿ ಈಶ್ವರಪ್ಪ ಉಗ್ರ ಪ್ರತಾಪಿ. ಈಗ ಅವರು ಉಗ್ರ ಪ್ರತಾಪಿ ಆಗಿದ್ರು, ಆ ಉಗ್ರ ಪ್ರತಾಪಿ ಬಿರುದು ಈಗ ಪಟಕಂತ ಯತ್ನಾಳ್ಗೆ ಹೋಗ್ಬಿಟ್ಟಿದೆ. ಉಗ್ರ ಪ್ರತಾಪಿ ಈಶ್ವರಪ್ಪ ಈಗ ಕೇವಲ ಶಿವಮೊಗ್ಗದ ಹಿಂದೂ ಮಹಾಸಭಾದ ಗಣೇಶೋತ್ಸವದ ಗಣೇಶ ಮೂರ್ತಿಯಾಗಿ ಕೂತ್ಕೋಬೇಕಾಗಿದೆ. ಅದೊಂದೇ ಅವರಿಗೆ ಉಳಿದಿರುವಂಥ ಉತ್ಸವ ಮೂರ್ತಿ, ಗಣೇಶ ಮೂರ್ತಿ, ಉತ್ಸವ ಮೂರ್ತಿ. ಆ ಉತ್ಸವ ಮೂರ್ತಿಯು ಎಕ್ಸ್ಪೈರಿ ಡೇಟ್ ಆಗೋಗ್ಬಿಟ್ಟಿದೆ, ಯೂಸಿಗೆ ಬರಲ್ಲ ಈಗ. ಈಗ ಈಶ್ವರಪ್ಪ ನನಗನ್ಸುತ್ತೆ ಪಾಪ ಮನೇಲಿ ಕೂತ್ಕೊಂಡು ರಾಮ ಭಜನೆ ಮಾಡ್ಕೊಂಡು ಓಂ ನಮಃ ಶಿವಾಯ ಬೇಕಾದ್ರೆ ಶಿವನ್ ನೆನಪು ಮಾಡ್ಕೊಳ್ಳಲ್ಲ ಅವರೆಲ್ಲ, ರಾಮನ್ ಮಾತ್ರ ನೆನಪು ಮಾಡ್ಕೊತಾರೆ, ಮಾಡ್ತಾ ಅವರ ಜೀವನವನ್ನು ಕಳಿಬೇಕಾಗಿದೆ ಅಂತ ನನಗೆ ಅನಿಸುತ್ತೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ಉಳಿಯುವುದು ತಮ್ಮಂಥವರಿಂದ, ಸರ್ಕಾರದಿಂದ ಅಲ್ಲ, ಉದ್ಯಮಪತಿಗಳಿಂದ ಅಲ್ಲ, ಯಾರಿಂದನೂ ಅಲ್ಲ. ನನಗೆ ಮಾತನಾಡೋ ಧ್ವನಿ ಕೊಟ್ಟವರು ನೀವು, ಯಾರೂ ಅಲ್ಲ. ನಾನು ನನ್ನ ಧ್ವನಿಯನ್ನು ಒಬ್ಬ ರಾಜಕೀಯ ಪಕ್ಷದಿಂದ ನನ್ನ ಧ್ವನಿಯನ್ನು ತೆಗೆದುಕೊಳ್ಳಾರೆ, ತಮ್ಮಿಂದ ತಗೋತೀನಿ. ಭಾಳ ಜನ ಭಿಕ್ಷೆ ಬಿಡ್ತಾರೆ, ಬಟ್ ಎಸ್, ನನ್ನ ಜನ ನೀವು, ನನ್ನನ್ನು ಪ್ರೀತಿಸುವವರು, ನಿಮ್ಮ ಹತ್ರ ಆಯ್ತಪ್ಪ ಆದಷ್ಟು ಸಹಾಯ ಮಾಡಿ ಅಂತ ಕೇಳೋದಕ್ಕೆ ನನಗೇನು ಮುಜುಗರ ಅನಿಸಲ್ಲ. ಎನಿವೆ, ಇನ್ನೊಂದು ವಿಚಾರದಿಂದ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.